ಶುಭ ದಿನ ಸ್ನೇಹಿತರೆ, Kokila Creations ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಪಿತೃಪಕ್ಷವನ್ನು ಹಿಂದೂ ಸಂಪ್ರದಾಯದಲ್ಲಿ ಅತ್ಯಂತ ಪವಿತ್ರವಾದ ಕಾಲವೆಂದು ಪರಿಗಣಿಸಲಾಗುತ್ತದೆ. ಪ್ರತಿ ವರ್ಷದ ಭಾದ್ರಪದ ಶುದ್ಧ ಪೌರ್ಣಿಮೆಯಿಂದ ಅಶ್ವಯುಜ ಅಮಾವಾಸ್ಯೆಯವರೆಗೂ ಹದಿನೈದು ದಿನಗಳನ್ನು ಪಿತೃಪಕ್ಷ ಎನ್ನುವರು. ಈ ಅವಧಿಯಲ್ಲಿ ನಮ್ಮನ್ನಗಲಿದ ಪೂರ್ವಜರಿಗೆ ತಂದೆ, ತಾಯಿ, ಹಿರಿಯರು ಮತ್ತು ಕುಟುಂಬದ ಸದಸ್ಯರ ಆತ್ಮಗಳಿಗೆ ತರ್ಪಣ, ಪಿಂಡ ಪ್ರದಾನ, ಶ್ರಾದ್ದ, ಹವನ ಮುಂತಾದ ಕ್ರಿಯೆ ಮಾಡಲಾಗುತ್ತದೆ. ಪಿತೃಪಕ್ಷದ ಆಚರಣೆಯು ಮಹಾಭಾರತ ಕಾಲದಿಂದಲೂ ನಡೆದು ಬಂದಿದೆ. ಮಹಾಭಾರತವು ಹಿಂದೂ ಧರ್ಮದ ಒಂದು ಮಹತ್ವದ ಪೌರಾಣಿಕ ಮಹಾಕಾವ್ಯವಾಗಿದೆ. ಧರ್ಮ, ಕರ್ಮ ಮತ್ತು ನೈತಿಕತೆಯ ತತ್ವಗಳನ್ನು ಎತ್ತಿ ತೋರಿಸುತ್ತದೆ. ಹದಿನೆಂಟು ಪರ್ವ, ಲಕ್ಷಾಂತರ ಶ್ಲೋಕಗಳನ್ನು ಒಳಗೊಂಡಿರುವ ಪ್ರಮುಖ ಕೃತಿಗಳಾದ ಭಗವದ್ಗೀತೆ, ಶಾಕುಂತಲೆಯ ಕತೆ ಮತ್ತು ದಮಯಂತಿಯ ಕತೆಗಳನ್ನು ಒಳಗೊಂಡಿದೆ. ಈ ಕಾವ್ಯವನ್ನು ಮುನಿಶ್ರೇಷ್ಠರಾದ ವ್ಯಾಸ ಮಹರ್ಷಿಗಳು ರಚಿಸಿದ್ದಾರೆ ಎಂದು ನಂಬಲಾಗಿದೆ. ಕೌರವರ ಜೀವನ, ಪಾಂಡವರ ವನವಾಸ, ಮಹಾಯುದ್ಧ, ಕುರುಕ್ಷೇತ್ರವೆಲ್ಲವೂ ಮಹಾಭಾರತದಲ್ಲಿ ನಡೆದಿದೆ. ಅಂತಹ ಮಹಾಭಾರತದ ಮಹಾಕಾವ್ಯದಲ್ಲಿ ಬರುವ ದುರಂತ ನಾಯಕನೇ ಇಂದಿನ ಪಿತೃಪಕ್ಷದ ಆಚರಣೆಯನ್ನು ಮೊದಲಿಗೆ ಪ್ರಾರಂಭಿಸಿದವನು. ಅವನೇ ದಾನಶೂರ ವೀರಯೋಧ ದುರ್ಯೋಧನನ ಆಪ್ತಮಿತ್ರ ಕರ್ಣ. ಪಿತೃಪಕ್ಷದ ಆಚರಣೆ ಮಹಾಭಾರತದ ಕಾಲದಲ್ಲಿ ಕರ್ಣನಿಂದ ಪ್ರಾರಂಭವಾಗಿದ್ದು ಎಂಬ ನೈಜ ಕಥೆಯನ್ನು ಹಿಂದೂ ಪುರಾಣದ ಉಲ್ಲೇಖದ ಮೂಲಕ ತಿಳಿಯೋಣ. ಆದರೆ ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿರುವಿರೋ ಅವರೆಲ್ಲ ನನ್ನ ವಿಡಿಯೋಗಳನ್ನು ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ವಿಡಿಯೋವನ್ನು ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಮೂಲಕ ಇನ್ನಿತರ ಪೌರಾಣಿಕ, ಐತಿಹಾಸಿಕ ಮೌಲ್ಯಯುತ ಘಟನೆಗಳನ್ನು ಪಾತ್ರಗಳ ಮೂಲಕ ನಿಮ್ಮೊಂದಿಗೆ ಹಂಚಿಕೊಳ್ಳಲು ನನಗೆ ಬೆಂಬಲವನ್ನು ನೀಡಿ ಎಂದು ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಬನ್ನಿ ಸ್ನೇಹಿತರೆ, ಪಿತೃಪಕ್ಷದ ಆಚರಣೆಗೆ ಕರ್ಣ ಹೇಗೆ ಕಾರಣನಾದ ಎಂಬುದನ್ನು ತಿಳಿಯೋಣ.
ಕೊಡುಗೈದಾನಿ, ರಾಧೇಯ, ದಾನಶೂರ, ಸೂತಪುತ್ರ, ವೈಕರ್ಥನ ಎಂಬೆಲ್ಲ ಹೆಸರಿನಿಂದ ಪ್ರಸಿದ್ಧನಾದವನೇ ಕರ್ಣ, ದುರ್ಯೋಧನನ ಪ್ರಾಣಮಿತ್ರ. ಕರ್ಣನ ಬಗ್ಗೆ ತಿಳಿಯದಿರುವವರಿಲ್ಲ. ಕುಂತಿ ಮತ್ತು ಸೂರ್ಯನ ಮಗನೇ ಕರ್ಣ. ಮಂತ್ರದ ಉಚ್ಚಾರದಿಂದ ಕುಂತಿಯು ಸೂರ್ಯನ ಮೂಲಕ ಪಡೆದ ಮೊದಲ ಪುತ್ರನೇ ಕರ್ಣ. ಮದುವೆಗೂ ಮುಂಚೆಯೇ ತನಗೆ ನೀಡಿದ ವರದಿಂದ ಕರ್ಣನನ್ನು ಮಗನಾಗಿ ಪಡೆದ ಕುಂತಿಯು ಸಮಾಜಕ್ಕೆ ಹೆದರಿ ತೊಟ್ಟಿಲಿನಲ್ಲಿ ಹಾಕಿ ನದಿಯಲ್ಲಿ ಹರಿಯಬಿಟ್ಟಳು. ಆ ಮಗು ಹುಟ್ಟುವಾಗಲೇ ಕವಚ ಕುಂಡಲಿಗಳೊಂದಿಗೆ ಜನಿಸಿತು. ಧೃತರಾಷ್ಟ್ರನ ಸಾರಥಿಯಾದ ಅತಿರಥನಿಗೆ ಕರ್ಣನು ಸಿಗುತ್ತಾನೆ. ಅವನ ಕಿವಿಯಲ್ಲಿ ಕುಂಡಲಿ ಮತ್ತು ರಕ್ಷಾ ಕವಚವನ್ನು ನೋಡಿದ ಅತಿರಥನು ತನಗೆ ಮಕ್ಕಳಿಲ್ಲದ ಕಾರಣ ಆ ಮಗುವಿಗೆ ಕರ್ಣನೆಂದು ನಾಮಕರಣ ಮಾಡಿ ಸಾಕುತ್ತಾನೆ. ನಂತರ ದುರ್ಯೋಧನನ ಪ್ರಾಣಮಿತ್ರನಾಗಿ ಅಂಗರಾಜ್ಯದ ರಾಜನಾಗಿ ದುರ್ಯೋಧನನ ಕಷ್ಟ ಸುಖ ಯುದ್ಧಗಳಲ್ಲಿ ಪಾಲುದಾರನಾದ ಕರ್ಣ ತನ್ನ ಪ್ರಾಣದ ರಕ್ಷಣೆಗೆಂದೇ ಇದ್ದ ಪ್ರಾಣಕವಚ ಮತ್ತು ಕುಂಡಲಿಗಳನ್ನು ಇಂದ್ರನಿಗೆ ದಾನವಾಗಿ ನೀಡಿದನು. ಕುರುಕ್ಷೇತ್ರ ಯುದ್ಧದಲ್ಲಿ ದುರ್ಯೋಧನನ ಪರವಾಗಿ ತನ್ನ ಸ್ವಂತ ಅಣ್ಣ ತಮ್ಮಂದಿರಾದ ಪಾಂಡವರೊಡನೆ ಹೋರಾಡಿ ಯುದ್ಧದಲ್ಲಿ ವೀರಮರಣವನ್ನು ಹೊಂದುತ್ತಾನೆ. ಕರ್ಣನ ಸಾವಿಗೆ ಆತನ ಹೆತ್ತ ತಾಯಿ ಕುಂತಿ, ದೇವತೆಗಳ ಅಧಿಪತಿಯಾದ ಇಂದ್ರ, ಗುರುಗಳಾದ ಪರಶುರಾಮ, ಕರ್ಣನ ಸಾರಥಿಯಾದ ಶಲ್ಯ, ಜಗದೋದ್ಧಾರಕ ಶ್ರೀಕೃಷ್ಣ ಎಲ್ಲರೂ ಕಾರಣರಾಗಿದ್ದಾರೆ. ತನ್ನದಲ್ಲದ ತಪ್ಪಿಗೆ ಜೀವನದಲ್ಲಿ ಸದಾ ಅವಮಾನಗಳನ್ನೇ ಅನುಭವಿಸಿದವನು ಕರ್ಣ. ಯುದ್ಧದಲ್ಲಿ ಮರಣ ಹೊಂದಿದ ಕರ್ಣನ ಆತ್ಮವು ಸ್ವರ್ಗಕ್ಕೆ ಹೋದಾಗ ಅವನಿಗೆ ಭವ್ಯವಾದ ಸ್ವಾಗತ ದೊರೆಯಿತು. ಆದರೆ ಅವನು ಹಸಿವು ಎಂದಾಗಲೆಲ್ಲ ಅವನಿಗೆ ದೊಡ್ಡ ಚಿನ್ನದ ಹರಿವಾಣದಲ್ಲಿ ಬಂಗಾರವನ್ನು ನೀಡಲಾಗುತ್ತಿತ್ತು. ಇದರಿಂದ ಆಶ್ಚರ್ಯಚಕಿತನಾದ ಕರ್ಣನು ಕಾರಣವೇನೆಂದು ಕೇಳಲು ಯಮನ ಬಳಿ ಬಂದನು. ಭೂಲೋಕದಲ್ಲಿ ಸದಾಕಾಲ ಬೇಡಿ ಬಂದವರಿಗೆ ಇಲ್ಲವೆನ್ನದೆ ಅವರು ಕೇಳಿದ್ದನ್ನು ಬಂಗಾರವೆಲ್ಲವನ್ನೂ ನೀಡಿದ್ದೇನೆ. ಆದರೆ ಇಲ್ಲಿ ನನಗೆ ಹಸಿವಾದಾಗ ತಿನ್ನಲು ಆಹಾರದ ಕೊರತೆ ಇರುವ ಕಾರಣವೇನೆಂದು ಕೇಳಿದನು. ಯಮಧರ್ಮರಾಯನು, ಕರ್ಣ, ನೀನು ನಿನ್ನ ದಾನ ಧರ್ಮದ ಕಾರಣದಿಂದಲೇ ದಾನಶೂರ ಕರ್ಣನೆಂದು ಪ್ರಸಿದ್ಧನಾಗಿರುವೆ. ತ್ಯಾಗದ ಸಂಕೇತ ನೀನು. ಸೂರ್ಯಚಂದ್ರರಿರುವವರೆಗೆ ನೀನು ಅಜರಾಮರ. ಆದರೆ ನೀನು ನಿನ್ನ ಜೀವಿತಾವಧಿಯಲ್ಲಿ ನಿನ್ನ ಪೂರ್ವಜರನ್ನು ನೆನೆಯಲಿಲ್ಲ. ಅವರಿಗೆ ಶ್ರಾದ್ದ, ತರ್ಪಣ, ಅನ್ನದಾನ ಮಾಡಿರಲಿಲ್ಲ. ಆದ್ದರಿಂದ ನಿನಗೆ ಇಲ್ಲಿ ಅನ್ನ ಸಿಗುವುದಿಲ್ಲ ಎಂದನು. ಹಿಂತಿರುಗಿ ಬಂದ ಕರ್ಣನು ಯೋಚನೆ ಮಾಡಿ ಯಮನ ಬಳಿ ಬಂದು ಕ್ಷಮೆ ಯಾಚಿಸಿ, ನನಗೆ ಅನುಮತಿ ನೀಡಿದರೆ ಭೂಮಿಗೆ ಹಿಂತಿರುಗಿ ಪೂರ್ವಜರಿಗೆ ಶ್ರಾದ್ದ, ತರ್ಪಣ ಮಾಡುವ ಮೂಲಕ ಅವರ ಹೆಸರಿನಲ್ಲಿ ಅನ್ನದಾನ ಮಾಡಲು ಅವಕಾಶ ಕಲ್ಪಿಸಿಕೊಡಿ ಎಂದು ಕೇಳಿದನು. ದೇವತೆಗಳ ಸಮ್ಮುಖದಲ್ಲಿ ಇದಕ್ಕೊಪ್ಪಿದ ಯಮಧರ್ಮರಾಯನು ಕರ್ಣನು ಭೂಮಿಗೆ ಹಿಂತಿರುಗಿ ಪೂರ್ವಜರಿಗೆ ಶ್ರಾದ್ದ, ತರ್ಪಣ ಮಾಡುವ ಅವಕಾಶವನ್ನು ನೀಡಿದರು. ಭೂಮಿಗೆ ಹಿಂದಿರುಗಿದ ಕರ್ಣನು ಆ ದಿನಗಳಲ್ಲಿ ತನ್ನ ಪಿತೃಗಳಿಗೆಲ್ಲ ಕ್ರಿಯೆಗಳನ್ನು ಸಲ್ಲಿಸಿ ಮತ್ತೆ ಸ್ವರ್ಗಲೋಕಕ್ಕೆ ಹಿಂತಿರುಗಿದನು. ಅಂದಿನಿಂದ ಈ ಕಾಲವನ್ನು ಪಿತೃಪಕ್ಷ ಎಂದು ಕರೆಯುತ್ತಾರೆ. ಈ ಸಮಯದಲ್ಲಿ ಪೂರ್ವಜರ ಆತ್ಮಗಳು ಭೂಮಿಗೆ ಬಂದು ತಮ್ಮ ವಂಶಜರನ್ನು ಆಶೀರ್ವದಿಸುತ್ತಾರೆ ಎಂಬ ನಂಬಿಕೆ ಇದೆ. ಅನ್ನ, ನೀರು ಹಾಗೂ ಹವನದ ಮೂಲಕ ಪೂರ್ವಜರಿಗೆ ಸಮರ್ಪಣೆ ಮಾಡಿದರೆ ಅವರ ಆತ್ಮಗಳಿಗೆ ಶಾಂತಿ ದೊರೆಯುತ್ತದೆ. ಪೂರ್ವಜರು ತೃಪ್ತರಾಗಿದ್ದರೆ ಕುಟುಂಬಕ್ಕೆ ಆರೋಗ್ಯ, ಐಶ್ವರ್ಯ, ಸಮೃದ್ಧಿ ಮತ್ತು ಸಂತೋಷ ದೊರೆಯುತ್ತದೆ. ಈ ವಿಧಿವಿಧಾನಗಳನ್ನು ನಿರ್ಲಕ್ಷಿಸಿದರೆ ಪಿತೃದೋಷ ಉಂಟಾಗಿ ಜೀವನದಲ್ಲಿ ಅಡೆತಡೆಗಳು ಎದುರಾಗುತ್ತವೆ ಎಂಬ ನಂಬಿಕೆ ಇದೆ. ಜಗತ್ತು ಎಷ್ಟೇ ಆಧುನಿಕತೆಯಿಂದ ಮುಂದುವರಿಯುತ್ತಿದ್ದರೂ ನಮ್ಮ ಸಂಪ್ರದಾಯ, ಆಚರಣೆ, ಪದ್ಧತಿಗಳು ನಮ್ಮಲ್ಲಿ ಮೌಲ್ಯಯುತ ಗುಣಗಳನ್ನು ಅಳವಡಿಸಿಕೊಳ್ಳಲು, ಹಿರಿಯರನ್ನು ಗೌರವಿಸುವ ಗುಣವನ್ನು ಪಾಲಿಸಲು ಸಹಾಯ ಮಾಡುತ್ತವೆ.
ನಮ್ಮ ಹಿರಿಯರು ಅವರ ಮುಂದಿನ ಪೀಳಿಗೆಯವರಿಗೆ ಎಂದು ಸಂಪತ್ತನ್ನು ಕ್ರೋಢೀಕರಿಸಿ ಅದನ್ನು ನಮಗಾಗಿ ನೀಡಿದ್ದಾರೆ. ನಮ್ಮೆಲ್ಲರ ಇಂದಿನ ಜೀವನಕ್ಕೆ ಭದ್ರ ಬುನಾದಿ ಹಾಕಿದವರು ನಮ್ಮ ಹಿರಿಯರು, ಅಂದರೆ ಪೂರ್ವಜರು. ಹಳೆ ಬೇರು ಹೊಸ ಚಿಗುರು ಎನ್ನುವಂತೆ ಬೇರು ಗಟ್ಟಿಯಾಗಿರುವವರೆಗೂ ಮರದ ಅಸ್ತಿತ್ವ. ನಮ್ಮ ಅಸ್ತಿತ್ವ ಇರುವವರೆಗೂ ನಮ್ಮ ಜನನಕ್ಕೆ ಕಾರಣರಾದ ಪಿತೃಗಳನ್ನು ಸ್ಮರಿಸುತ್ತಾ ಮುಂದಿನ ಪೀಳಿಗೆಯವರಿಗೆ ಇದರ ಮಹತ್ವವನ್ನು ತಿಳಿಸೋಣ.
ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಶ್ವಾಸಗಳೊಂದಿಗೆ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.